ಹಾಯ್ ಫ್ರೆಂಡ್ಸ್, ನಿಮಗೆ ನಾನು ಈ ಒಂದು ವಿಡಿಯೋದಲ್ಲಿ ನೀವಿಲ್ಲಿ ನೋಡ್ತಿದ್ದೀರಲ್ಲ ಈ ಒಂದು ಚೀಟಿ ಬಗ್ಗೆ ಇನ್ಫಾರ್ಮೇಷನನ್ನು ಕೊಡ್ತೇನೆ. ನಿಮ್ಮ ಮನೆಯೂ ಕೂಡ ಈ ಒಂದು ಚೀಟಿಯನ್ನು ಅಂಟಿಸಿರ್ಬೋದು. ಈ ಒಂದು ಚೀಟಿ ನಿಮ್ಮ ಮನೆಗೆ ಯಾಕೆ ಅಂಟಿಸಿದ್ದಾರೆ ಮತ್ತು ಇದರಿಂದ ಏನು ಉಪಯೋಗ ಅಂತ ನಿಮಗೆ ಈ ಒಂದು ವಿಡಿಯೋ ತಿಳಿಸ್ಕೊಡ್ತೇನೆ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಹಾಗೆ ನೀವೇ ಈ ಒಂದು ಚೀಟಿ ಬಗ್ಗೆ ಮಾಹಿತಿಯನ್ನು ತಿಳ್ಕೊಳ್ಬೇಕಂದ್ರೆ ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡಿ. ನೀವು ಮೊದಲು ನೋಡಿರ್ಬೋದು, ನಿಮ್ಮ ಮನೆಗೆ ಜನಗಣತಿಗಂತ ಟೀಚರ್ಸ್ ಎಲ್ಲ ಬರ್ತಿದ್ದರು. ಅದಕ್ಕೋಸ್ಕರ ನಮಗೆ ಈ ಒಂದು ಚೀಟಿಯನ್ನು ಇವಾಗ ಅಂಟಿಸಿರುವಂಥದ್ದು. ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗ ಆರೋಗ್ಯ ಇಲಾಖೆಯಿಂದ ಈ ಒಂದು ಚೀಟಿಯನ್ನು ಅಂಟಿಸಿರುವಂಥದ್ದು. ಇದು ನಮಗೆ ಜನಗಣತಿ ಮಾಡಲಿಕ್ಕೋಸ್ಕರ ಅಂಟಿಸಿರುವಂಥದ್ದು. ಮೊದಲೆಲ್ಲ ಏನಾಗ್ತಿತ್ತು ಅಂದರೆ ಅವರಿಗೆ ಯಾವುದೇ ರೀತಿಯಲ್ಲಿ ಅಂತ ಒಂದು ಡಿಜಿಟಲ್ ಆಗಿನ ಮನೆ ನಂಬರ್ ಸಿಗ್ತಿರಲಿಲ್ಲ. ಅವರು ಬಂದ್ಕೊಂಡು ಎಲ್ಲಿ ಮನೆ ಕಾಣಿಸುತ್ತೆ ನೋಡಿ ಅಷ್ಟೇ ಅವರು ಈ ಒಂದು ಜನಗಣತಿ ಮಾಡ್ಕೊಂಡು ಹೋಗ್ತಿದ್ರು. ಕೆಲವೊಂದು ಮನೆ ಇದರಿಂದ ಮಿಸ್ ಆಗ್ತಿತ್ತು ಅವ್ರಿಗೆ. ಇವಾಗ ಏನು ಮಾಡಿದ್ದಾರೆ ಅಂದರೆ ಪ್ರತಿಯೊಂದು ಮನೆಗೂ ಈ ಒಂದು ಚೀಟಿಯನ್ನು ಅಂಟಿಸಿದ್ದಾರೆ. ಇದು ನಮಗೆ ಇವಾಗ ಕರೆಂಟ್ ಬಿಲ್ ಕೊಡ್ತಾರಲ್ಲ ಮನೆಗೆ, ಆ ಒಂದು ಅವರು ನಮ್ಮ ಮೀಟರ್ ಬೋರ್ಡ್ನಲ್ಲೇ ಕೂಡ ಈ ಒಂದು ನಂಬರನ್ನು ತಗೊಂಡು ಚೀಟಿಯಲ್ಲಿ ಅಂಟಿಸಿರುವಂಥದ್ದು. UHID ಅಂತ ನಂಬರ್ ಇದು. ಈ ಒಂದು ನಂಬರ್ ಏನು ಮಾಡುತ್ತೆ ಅಂದರೆ ಅವರಿಗೆ ನಮಗೆ ಲೊಕೇಶನನ್ನು ಕೂಡ ತೋರಿಸುತ್ತೆ. ಅವ್ರಿಗೂ ಕೂಡ ಈ ಒಂದು ನಂಬರ್ನ ಲಿಸ್ಟನ್ನು ಕೊಡ್ತಾರೆ ಅವರು. ನಂತರ ಒಂದು ಅಪ್ಲಿಕೇಶನಲ್ಲಿ ಈ ಒಂದು ನಂಬರ್ ಎಂಟರ್ ಮಾಡಿದವಾಗ ಅವ್ರಿಗೆ ಒಂದು ನಮ್ಮ ಮನೆಯ ಲೊಕೇಶನ್ ಸಿಗುತ್ತೆ. ಇದ್ರ ಮುಖಾಂತರ ಅವ್ರಿಗೆ ಈ ಒಂದು ಸರ್ವೆ ಮಾಡಲಿಕ್ಕೆ ತುಂಬಾ ಈಸಿ ಆಗುತ್ತೆ. ಮನೆ ಹುಡುಕ್ಬೇಕಂತಿಲ್ಲ, ಆ ಒಂದು ಲೊಕೇಶನಲ್ಲಿ ಬಂದುಬಿಟ್ಟು ಅವರು ಈ ಒಂದು ನಂಬರನ್ನು ಎಂಟರ್ ಮಾಡಿಕೊಂಡು ಸರ್ವೆಯನ್ನು ಮಾಡುವಂಥದ್ದು. ಹಾಗೆಯೇ ಅವರು ಸರ್ವೆ ಮಾಡಿದ ನಂತರ ನಮಗೆ ಇಲ್ಲಿ ಅವರು ಒಂದು ಐಡಿಯನ್ನು ಕೂಡ ಬರೀತಾರೆ ಇಲ್ಲಿ, ಅಂದರೆ ಸರ್ವೆ ಆಗಿದೆ ಅಂತ. ಹೀಗೆ ಫ್ರೆಂಡ್ಸ್, ಇದು ನಮಗೆ ಚೀಟಿ ಇರುವಂಥದ್ದು ಅವ್ರಿಗೆ. ಅಂದರೆ ಮೊದಲೆಲ್ಲ ಹೇಗೆ ಜನಗಣತಿ ಮಾಡ್ತಿದ್ರು ಅದೇ ರೀತಿಯಲ್ಲಿ ಕೂಡ ಇವಾಗ ಮಾಡ್ತಿರುವಂಥದ್ದು. ಈ ಒಂದು ಚೀಟಿ ಅಂಟಿಸಿರುವುದು ನಮಗೆ ಮನೆ ಮಿಸ್ ಆಗಲಿಕ್ಕಿಲ್ಲ ಅಂತ, ಅದಕ್ಕೋಸ್ಕರ ಈ ಒಂದು ಚೀಟಿಯನ್ನು ಪ್ರತಿಯೊಂದು ಮನೆಯೂ ಕೂಡ ಹಾಕಿದ್ದಾರೆ. ಈ ಒಂದು ವಿಡಿಯೋ ನಿಮಗೆ ಹೇಗೆ ಅನಿಸ್ತು ಅಂತ ಕಮೆಂಟ್ ಮಾಡಿ ಫ್ರೆಂಡ್ಸ್. ಹಾಗೆಯೇ ವಿಡಿಯೋಗೊಂದು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರು ಕೂಡ ಈ ಒಂದು ವಿಡಿಯೋವನ್ನು ನೀವು ಶೇರ್ ಮಾಡ್ಬೋದು. ಇನ್ನು ನೀವು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.